ಎಲ್ಲರಿಗೂ ನಮಸ್ಕಾರ. ನಾಳೆ ರಥಸಪ್ತಮಿ ಅಂದರೆ ಸೂರ್ಯ ತನ್ನ ರಥವನ್ನು ಉತ್ತರಾರ್ಧ ಗೋಳಕ್ಕೆ ಇಳಿಮುಖವಾಗಿ ಚಲಿಸ್ತಾ ಆ, ಹೊರಡೋ ದಿನ. ಸೊ ರಥಸಪ್ತಮಿಯನ್ನು ಸೂರ್ಯನ ಜನ್ಮದಿನ ಅಂತ ಕೂಡ ಆಚರಿಸಲಾಗುತ್ತೆ. ಸೊ ಇವತ್ತಿನಿಂದ ಏನಾಗುತ್ತೆ, ಆ ದಿವಸದಿಂದ ಆ, ಪ್ರಕೃತಿಯಲ್ಲಿ ಒಂದು ಧನಾತ್ಮಕ ಶಕ್ತಿ, ಪಾಸಿಟಿವ್ ಎನರ್ಜಿ, ಸೂರ್ಯನ ಕಿರಣಗಳು ಭೂಮಿ ಮೇಲೆ ಆ, ಪ್ರಕಾರಗೊಳ್ತಾ ನೆಗೆಟಿವ್ ಎನರ್ಜಿ, ಇಷ್ಟು ದಿವಸ ಕೋಲ್ಡ್ ಕ್ಲೈಮೇಟ್ ಇತ್ತಲ್ಲ, ಅದರಿಂದ ಆಗುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಗಿ ಪ್ರ ಪ್ರಕೃತಿಯಲ್ಲಿ ಒಂದು ಧನಾತ್ಮಕ ಶಕ್ತಿ, ಮೋರ್ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗೋದು ಆ, ಅಂತ ನಮ್ಮ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಸೊ ಈ ರಥಸಪ್ತಮಿಯ ಅಂಗವಾಗಿ ಅಥವಾ ಸೂರ್ಯನ ಜನ್ಮದಿನದ ಅಂಗವಾಗಿ ನಾವು S P Y S S Shri Patanjali Yoga Shikshana Samiti ವತಿಯಿಂದ ಪ್ರತಿ ವರ್ಷ ರಥಸಪ್ತಮಿಯ ದಿವಸದಿಂದ ನೂರ ಎಂಟು ನಮಸ್ಕಾರಗಳನ್ನು ಮಾಡ್ತೀವಿ, ಸೂರ್ಯ ನಮಸ್ಕಾರಗಳನ್ನು. ಒಂದು ಸೂರ್ಯ ನಮಸ್ಕಾರದಲ್ಲಿ ಹನ್ನೆರಡು ಆಸನ ಇರ್ತದೆ. ಸೊ ಅಂಥದ್ದು ಟ್ವೆಲ್ವ್ ಇಂಟು ನೈನ್ ಸೆಟ್ಸ್ ಮಾಡ್ತೀವಿ. ಸೊ ಒನ್ not eight ಸೂರ್ಯ ನಮಸ್ಕಾರ ಮಾಡೋದು ನಿತ್ಯ ಅಭ್ಯಾಸ ಇಲ್ಲದೆ ಮಾಡೋದು ತುಂಬ ಕಷ್ಟ. ಸೊ ನಾಳೆ ಗದುಗಿನ ಅತಿ ಪ್ರಸಿದ್ಧವಾದ ವೀರನಾರಾಯಣ ದೇವಸ್ಥಾನದಲ್ಲಿ ನಮ್ಮ ಸಮಿತಿಯ ಎಲ್ಲ ಯೋಗ ಬಂಧುಗಳು ಸಾಮೂಹಿಕವಾಗಿ ಆ, ಯೋಗ ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಲಾಸ್ಟ್ ಇಯರ್ ವಿಡಿಯೋ ಸೂರ್ಯ ನಮಸ್ಕಾರ ಮಾಡಿದ್ದು. ಸೊ ಈ ವರ್ಷ ಕೂಡ ಈ ವರ್ಷ ಸೂ ವೀರನಾರಾಯಣ ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆಗೆ ಸರಿಯಾಗಿ ನಮ್ಮ ಕಾರ್ಯಕ್ರಮಗಳ ಜೊತೆಗೆ ಸ್ಟಾರ್ಟ್ ಮಾಡ್ತಾ ಆರು ಗಂಟೆ ಅಷ್ಟೊತ್ತಿಗೆ ಸೂರ್ಯ ನಮಸ್ಕಾರವನ್ನು ಸರಿಯಾಗಿ ಸೂರ್ಯ ಉದಯವಾಗುವ ಸಮಯಕ್ಕೆ ಆ ಸೂರ್ಯ ನಮಸ್ಕಾರವನ್ನು ಆರಂಭಿಸ್ತೇವೆ. ಸೊ ಎಲ್ಲ ಸಮಿತಿಯ ಶಿಕ್ಷಕರು, ಹೊಸ ಶಿಕ್ಷಣಾರ್ಥಿಗಳು ಎಲ್ಲರೂ ಕೂಡಿರ್ತಾರೆ. ಜೊತೆ ಜೊತೆಗೆ ಅಧ್ಯಕ್ಷರು, ಅತಿಥಿಗಳು, ಮ್, ಇತರೆ ಗಣ್ಯ ವ್ಯಕ್ತಿಗಳು, ಸಾರ್ವಜನಿಕರು ಕೂಡ ಬರ್ಬೋದು. ಸೊ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. You will get a lot of inspiration by attending such programs. So ಜೊತೆ ಜೊತೆಗೆ ನಾಳೆಯಿಂದ ನೀವು ಕೂಡ, since the climate, cold climate ಕಡಿಮೆ ಆಗ್ತಾ ಇನ್ನು ಮುಂದೆ ಬಿಸಿ ಹೆಚ್ಚಾಗೋದ್ರಿಂದ ಪ್ರತಿ ಪ್ರಕೃತಿಯಲ್ಲಿ ನೀವು ಕೂಡ ಆ, ಯೋಗಾಭ್ಯಾಸವನ್ನು ಜೋಡಿಸ್ಕೊಳ್ಳಿ. ಗದಗಲ್ಲಿ ಆ, ಇತರೆ ಶಾಖೆಗಳಲ್ಲಿ ಸುಮಾರು ಒಂದು ಆರರಿಂದ ಏಳು ಶಾಖೆ ಇದೆ. ಸೊ ತಮ್ಮ ನಿಯರೆಸ್ಟಲ್ಲಿದೆ ಅಂತ ತಿಳ್ಕೊಂಡ್ಬಿಟ್ಟು ಯೋಗಾಭ್ಯಾಸನ ಆ, ಪ್ರಾರಂಭ ಮಾಡಿ. ನಮ್ಮ ಸಮಿತಿ ಉದ್ದೇಶ ಇಷ್ಟೇ, ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಯೋಗವನ್ನು ಪ್ರಪಂಚದ ಮೂಲೆ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪಿಸುವುದು, ಯೋಗ ಅಭ್ಯಾಸವನ್ನು ಎಲ್ಲರಿಗೂ ಹೇಳಿಕೊಟ್ಟು ಉತ್ತಮ ಆರೋಗ್ಯದಾಯಕ ಸಮಾಜವನ್ನು ನಿರ್ಮಾಣ ಮಾಡೋದು ನಮ್ಮ ಸಮಿತಿಯ ಉದ್ದೇಶ. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿ ಲಾಭವನ್ನು ಪಡೀರಿ. It will be one of the most beautiful experience. Thank you. See tomorrow at sharp five thirty A M at uh, Gadugina Veeranarayana Temple. Have a good day.
ಏಕಾದಶ, ದ್ವಾದಶ.
ಓಂ ಹ್ರೈಂ ಸಾಗರಾಂಶವೇ ನಮಃ.
ಸಮಸ್ಥಿತಿ ಊರ್ಧ್ವಹಸ್ತ ನಮಸ್ಕಾರಾಸನ, ಉತ್ಥಾನಾಸನ, ಏಕಪಾದ ಪ್ರಸರಣಾಸನ,
ಜಗತ್ತಿನಲ್ಲಿ ನಿಸ್ವಾರ್ಥ ಸೇವೆ ಅನ್ನೋದು ಇದು ಒಂದೇ ವೃತ್ತಿಯಲ್ಲಿ.
ಈ ಹಾಡು ಮಾತ್ರ ಎಲ್ಲರಿಗೂ ಎಚ್ಚರ ಮಾಡುತ್ತೆ.
ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪರಿಪಾದಾಸನ,
ಕನ್ನಡದ ಬಗ್ಗೆನೂ ಇದ್ರೊಳಗೆ ಬಹಳ ಚೆನ್ನಾಗಿ ಕೇಳಿ ಬಂತು.
ನಮ್ಮ ಒಂದು ಸ್ಥಾನ ಮಟ್ಟ ಹೆಚ್ಚುತ್ತೆ ಅಂತ ಹೇಳಿ.
ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ
ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿದ್ದೇವೆ.
ನನ್ನ ಹಿಂದಿನ ಗುರುವಿನ ನನ್ನ ನೆನ್ ನೆನಪಂತು.
ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವಹಸ್ತ ನಮಸ್ಕಾರಾಸನ, ಸಮಸ್ಥಿತಿ
It has moved me a lot. ಮೈಯೆಲ್ಲ ಒಂಥರ ಜುಮ್ ಎಲ್ಲೋ ಲೋಕದೊಳಗೆ ಕಳೆದೋಗ್ಬಿಡ್ತೇವೆ.
ಪ್ರತಿಯೊಂದು ವರ್ಡು ಮೀನಿಂಗ್ಫುಲ್ ಆಗಿದೆ.
ನಮಸ್ಕಾರಾಸನ.
ಒಂಥರ ಗೂಸ್ ಬಂಪ್ಸ್ ತರ ಆಗುತ್ತೆ.
ಓಂ ಹ್ರೌಂ ಸರ್ವಭೂತನಿಷೇವ್ಯಕಾಯ ನಮಃ.
ಎಲ್ಲರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿಸ್ಬಿಡ್ತದೆ.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ
ಸಮಸ್ಥಿತಿ ಊರ್ಧ್ವಹಸ್ತ ನಮಸ್ಕಾರಾಸನ, ಉತ್ಥಾನಾಸನ, ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪರಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವಹಸ್ತ ನಮಸ್ಕಾರಾಸನ, ಸಮಸ್ಥಿತಿ ನಮಸ್ಕಾರ.
ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ
ಓಂ ರಃ ಸರ್ವಸಿದ್ಧಿಕರಾಯ ನಮಃ.
ಸಮಸ್ಥಿತಿ ಊರ್ಧ್ವಹಸ್ತ ನಮಸ್ಕಾರಾಸನ, ಉತ್ಥಾನಾಸನ, ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪರಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವಹಸ್ತ ನಮಸ್ಕಾರಾಸನ, ಸಮಸ್ಥಿತಿ ನಮಸ್ಕಾರಾಸನ.
ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವು ತೀರೋಲ್ಲ. ನಮೋ ನಮ ಗುರುಗಳೇ.
ಓಂ ಹ್ರಾಂ ಸರ್ವೈಕದರ್ಶಕಾಯ ನಮಃ.
ಸಮಸ್ಥಿತಿ ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ, ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭೂಮಧ್ಯ ದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ.
ಗುರವೇ ನಮಃ, ಗುರವೇ ನಮಃ.